Shortly we are going to bring Darshan out. ನಾನು ಯಾಕೆ ಇಷ್ಟು ಘಡಖಂಡಿತವಾಗಿ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಹೇಳಿದಂಥ ಭವಿಷ್ಯಗಳು ಸಾಕಷ್ಟು ನಿಜ ಆಗಿದೆ. ಅರವಿಂದ್ ಕೇಜ್ರಿವಾಲ್ ರಿಲೀಸ್ ಮಾಡ್ತೀನಿ ನಕ್ಬಿಟ್ರಲ್ಲ ಆಮ್ ಆದ್ಮಿ ಪಾರ್ಟಿಯವರು. ಅಲ್ಲ ಗುರು, ಅಮಿತ್ ಶಾ ಇರ್ಬೇಕಾರೆ, ಮೋದಿ ಇರ್ಬೇಕಾರೆ ಬಿಡ್ಸೋಕ್ಕಾಗುತ್ತಾ ಅಂತ. ನಾನು 15 ದಿವಸ ಅಂತ ಹೇಳಿದೆ, 9 ದಿವಸಕ್ಕೆ ಅರವಿಂದ್ ಕೇಜ್ರಿವಾಲ್ ರಿಲೀಸ್ ಆದ. ಅದು ನನ್ನ ಇಕ್ವೇಷನ್ನು, ಸೆಂಟ್ರಲ್ ಗೌರ್ಮೆಂಟ್ ಇಕ್ವೇಷನ್ನು, ಏನೋ ಸರ್ಕಾರದ ಇಕ್ವೇಷನ್ನು, ಬಟ್ ರಿಲೀಸ್ ಮಾಡಿಸಿದ್ವಿ. When I got Arvind Kejriwal released, I am sure Darshan also will get released. ನನಗೆ ನಂಬಿಕೆ ಇದೆ ಅವನ ನಿರಪರಾಧಿ ಅಂತ. Okay, this is what I feel. And ಇದು ನಿಜವಾಗ್ಲೂ ಹೇಳ್ತೀನಿ, ಅವನನ್ನು ಹೆಂಗೆ ಮಾಡಿಬಿಟ್ಟು ಇಟ್ಬಿಟ್ಟಿದ್ದಾರೆ ಅಂತಂದರೆ, ನಮ್ಮ ಪೊಲೀಸರು ಯಾರೋ ನಂಗೆ ಭಯಬಿಟ್ಟಿದ್ದು, ಏ ಇನ್ವೆಸ್ಟಿಗೇಷನ್ ಹೆಂಗೆ ಮಾಡಿದ್ರು ಅಂತಂದರೆ, ಅಲ್ಲ, ACP Chandan is a genuine man. ನಾನು ACP Chandan ಬಗ್ಗೆ ಕಮೆಂಟ್ ಮಾಡ್ಲಿಕ್ಕೆ ಹೋಗಲ್ಲ. Is A genuine hand, ಎರಡನೇ ಮಾತಿಲ್ಲ ರೀ ಆ ವ್ಯಕ್ತಿ ಬಗ್ಗೆ. Is a very very genuine person, a very very sincere officer, ಎರಡನೇ ಮಾತಿಲ್ಲ. ACP Chandan ಬಗ್ಗೆ ಎರಡನೇ ಮಾತಿಲ್ಲ. ಅವ್ರು ಮಾಡಿರೋ ಇನ್ವೆಸ್ಟಿಗೇಷನ್ ಸೂಪರ್, 99% ಚೆನ್ನಾಗಿದೆ. ಟಾರ್ಗೆಟ್ ಎಲ್ಲೋ ಹೋಗ್ಬೇಕಾಗಿತ್ತು, ಎಲ್ಲೋ ಹೊರ್ಟೋಗ್ಬಿಡ್ತು. ಪಾಸಿಬಲಿ ಆ ಮೂಮೆಂಟಲ್ಲಿ ACP Chandan still ಆಗಿದ್ದಾರೆ, ಅದು ಟಾರ್ಗೆಟ್ ಬೇರೆ ಕಡೆ ಹೋಯ್ತು. ಯಾಕೆ ಅಂತಲೂ ಅದನ್ನು ಹೇಳ್ಬಿಡ್ತೀನಿ. ಯಾರೋ ನನ್ಗೆ ಹೇಳಿದ್ರು, ಅಲ್ಲ ಕಣ ಎಲ್ಲ ಸರಿ, ಟಾರ್ಗೆಟ್ ರೀಚ್ ಆಗಿಲ್ಲ ಅಂತಂದರೆ, ಅಣ್ಣ ಎಲ್ಲರೂ ಈ ಮಾಧ್ಯಮದವರು ಆ darshan ಕೊಲೆ ಮಾಡ್ದ ಮಾಡ್ದ ಅಂತಂದ್ರೆ ನಮ್ಗೆ ಈಸಿ ಆಯಿತು, ಫ್ರೇಮ್ ಮಾಡಿ ಮುಗಿಸ್ಬಿಟ್ವಿ.
ಸಿ, ನಾನೊಂದು ಮಾತು ಹೇಳ್ತೀನಿ, 99% ಪ್ರೂವ್ ಆದರೆ ಇನ್ನೊಂದು ಪರ್ಸೆಂಟ್ ಇದೆಯಲ್ಲ, ಅದು ಹೋಲ್ 99 ಕೊಲಾಪ್ಸ್ ಮಾಡ್ಬೋದು. ಆ ಶಕ್ತಿ, ಆ ಒಂದೇ ಇಂಪಾರ್ಟೆಂಟ್.
ಎಸ್ ಎಸ್
ಇವತ್ತು ಹಂಗಾಗಿದೆ ಪರಿಸ್ಥಿತಿ, ಹಂಗಾಗಿದೆ.
ಆಮೇಲೆ ಇಲ್ಲಿ ನಮಗೆ ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಅಂತಂದರೆ, ನನಗೆ ಸ್ಟಾರ್ಟಿಂಗಲ್ಲಿ ನಮಗೆ ಇವರು I think Ramakant late ಕೊಟ್ಟು ಏನು ಅಂತಂದರೆ, there was a offer of 5 crores from this fellow, ಏನೋ ಮುನಿರತ್ನದಿಂದ 5 ಕೋಟಿ ಆಫರ್ ಇತ್ತು, ಇವನನ್ನು ದೀಪಕ್ಕನ್ನ ಕೈ ಬಿಡಲಿಕ್ಕೆ ಅಂತ, ಕಂಪ್ಲೀಟಾಗಿ ಕೈ ಬಿಡೋಕ್ಕೆ ಅಂತ. ಅದ್ರ ಬಗ್ಗೆ ತನಿಖೆ ಆಗಿಲ್ಲ, ಅದ್ರ ಬಗ್ಗೆ ಪೊಲೀಸ್ ಇಲಾಖೆ ಮೌನವಾಗಿದೆ. ಯಾಕೆ? ಒಬ್ಬ ಇವಾಗಲಾದ್ರು ಅಟ್ಲೀಸ್ಟ್ SIT form ಆಗಿದೆಯಲ್ಲ, SIT ಮುಂದೆ ನಮ್ಮ ತನಿಖಾ ಪೊಲೀಸರು ನಿಜವನ್ನೇ ಹೇಳಬೇಕು. ಮುನಿರತ್ನ 5 ಕೋಟಿ ಕೊಟ್ಟಿದ್ದ ಆಫರ್ ನಿಜಾನಾ? ಆಮೇಲೆ ಏನೂ ತಪ್ಪಿಲ್ಲ ಅಂದರೆ 5 ಕೋಟಿ ಆಫರ್ ಯಾಕೆ ಮಾಡ್ದ? ಪೊಲೀಸರಿಗೆ ಯಾಕೆ ಮಾಡ್ದ? ಈಗ ರಿವೀಲ್ ಮಾಡಿಲ್ಲ ಅಂದರೂ SIT ಮುಂದೆ ರಿವೀಲ್ ಆಗುತ್ತೆ. Because the honourable chief minister of Karnataka, ನಮ್ಮ ಜನರ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯವರು ಒಂದು ಕಮಿಟಿನ ಫಾರ್ಮ್ ಮಾಡಿದ್ದಾರೆ, BK Singh ನೇತೃತ್ವದಲ್ಲಿ SIT form ಮಾಡಿದ್ದಾರೆ. ಅದರ ಮುಂದೆ 100% ನಿಜ ಗೊತ್ತಾಗುತ್ತೆ ಮುನಿ 5 ಕೋಟಿ ಕೊಟ್ಟಿದ್ದಂತ. Because even that is a part of that ಏನೋ ಇನ್ವೆಸ್ಟಿಗೇಷನು ಮಾಡಿಸ್ತಾ ಇದ್ದೀವಿ. I mean ನಾವು ಅಪೀಲ್ ಹಾಕಿದ್ವಿ, I think ಸರ್ಕಾರ ಆದೇಶ ಮಾಡಿದೆ. ಇದು ಜನಗಳಿಗೋಸ್ಕರ ಮಾಡಿರೋ ಆದೇಶ, ನನಗೋಸ್ಕರ ಮಾಡಿರೋ ಆದೇಶ ಅಲ್ಲ. ಬಟ್ I am sure ಮುನಿ ಅಲ್ಲಿ 5 ಕೋಟಿ ಆಫರ್ ಕೊಟ್ಟಿದ್ದನ್ನು ಸಹ I think that will be investigated. No mercy for Muni. ಏನಕ್ಕೆ ಅಂತಂದರೆ ಆತನ ಪಾಪದ ಕೊಡ ತುಂಬಿದೆ. ಒಂದೆರಡು ಆಗಿದ್ರೆ ಬಿಟ್ಬಿಡ್ಬೋದಾಗಿತ್ತು, ಹಾಳ ಹೋಗ್ಲಿ ಅಂತ. ಪಾಪದ ಕೂಡ ತುಂಬಿದೆ. ಹಾಗಾಗಿ Muni should be taken into task. So ಸರ್ಕಾರ ಮಾಡುತ್ತೆ ಅಂತ ನಂಬಿಕೆ ಇದೆ, ಮಾಡ್ತಾ ಇದೆ ಸರ್ಕಾರ. ಆಮೇಲೆ.